ನಮಸ್ತೆ, ಅತ್ತೆ ಸೊಸೆ ಚಾನಲ್ಗೆ welcome. ನಾನಿವತ್ತು ಅಣ್ಣೆ ಸೊಪ್ಪಿಂದ ಮಜ್ಜಿಗೆ ಹುಳಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಸೊಪ್ಪನ್ನ ತೊಳೆದ್ಬಿಟ್ಟು ಒಂದು ಹತ್ತು ಮೆಣಸಿನ್ಕಾಯಿ ಮತ್ತು ಅಣ್ಣೆ ಸೊಪ್ಪು ಸ್ವಲ್ಪ ನೀರು ಹಾಕಿ ಬೇಕಿಟ್ಕೋಬೇಕು. ಮತ್ತು ಈಗ ಖಾರಕ್ಕೆ ಏನೇನು ಹಾಕ್ಕೊಳ್ಳೋದು ಅಂತ ಹೇಳ್ತೀನಿ.
ಅಮ್ಮ, ಆಡ್ಸಕ್ಕೆ ಏನೇನು ಹಾಕಬೇಕು?
ಹಾಂ, ಈಗ ನೋಡಿ, ಆಡಿಸ್ಲಿಕ್ಕೆ ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಮತ್ತು ಮೆಣಸು ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಬೇಯಿಸಿರ್ತಕ್ಕಂಥ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದು ಬೇಯಿಸಿರೋ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ. ಅಣ್ಣೆ ಸೊಪ್ಪು ಮಜ್ಜಿಗೆದಕ್ಕೆ ಕೆಲವರು ತೆಂಗಿನಕಾಯಿ ಹಾಕಲ್ಲ, ಬಟ್ ನಾನು ಸ್ವಲ್ಪ ತೆಂಗಿನಕಾಯಿ ಹಾಕಿ ಮಾಡ್ತಾಯಿದ್ದೀನಿ, ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕು ಅಂತ. ಇಷ್ಟನ್ನು ಈಗ ರುಬ್ಕೊಳ್ಳಿ. ಈ ಥರ ನುಣ್ಣಗೆ ಆಡಿಸ್ಕೋಬೇಕು. ಆಡಿಸ್ಕೊಂಡು ಈಗ ಸೊಪ್ಪನ್ನು ಸಪ್ರೇಟ್ ಮಾಡ್ಕೋಬೇಕು. ಸಪ್ರೇಟ್ ಮಾಡಿ ಅದನ್ನು ಸ್ವಲ್ಪ ಆರ್ಲಿಕ್ಕೆ ಬಿಟ್ಟು ಈ ನೀರನ್ನ ಸಪ್ರೇಟ್ ಇಟ್ಬಿಡ್ಬೇಕು. ಸೊಪ್ಪನ್ನ ಈಗ ನಾನು ಮಜ್ಜಿಗೆ ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ಮಜ್ಜಿಗೆ ಒಳಗೆ ಹಾಕಿ ಈಗ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿ ಆಡಿಸಿರೋ ಮಸಾಲೆ ಹಾಕ್ತೀನಿ. ಒಗ್ಗರಣೆ ಹಾಕ್ಕೊಳ್ತೀನಿ. ಒಂದು ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಈ ಅಣ್ಣೆ ಸೊಪ್ಪು ಸಾಂಬಾರು ತುಂಬ ತಂಪು. ಸೊ ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಸೊಪ್ಪು ಹಿಂಡ್ಕೊಂಡು ತೊಗೊಂಡ್ರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಮತ್ತೆ ಒಗ್ಗರಣೆ ಹಾಕೋ ಇದಿರಲ್ಲ.
ಒಗ್ಗರಣೆ ಆಗಿದೆ, ಇದನ್ನು ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಕೆಲವರು ಒಗ್ಗರಣೆ ಹಾಕ್ತಾರೆ, ಕೆಲವರು ಹಾಕಲ್ಲ. ನಾನು ಯಾಕೆ ಹಾಕಿದ್ದೀನಿ ಅಂದರೆ ಇದು ಸೊಪ್ಪು ಮತ್ತು ಒಗ್ಗರಣೆ ಹಾಕಲ್ಲ, ಸೊ ಇದನ್ನು ಹೀಗೇ ತೆಗೆದುಬಿಡ್ತೀವಿ. ಸೊ ಹಾಗಾಗಿ ಈ ಅಣ್ಣೆ ಸೊಪ್ಪಲ್ಲಿ ಒಂದೇ ಪ್ರೊಸೀಜರು. ಕೆಲವರು ಸೋಸ್ಬಿಟ್ಟು ತೆಗಿತಾರೆ, ಸೋಸಿ ತೆಗಿಯೋದಕ್ಕಿಂತ ನಾವು ಹಿಂಡ್ಬಿಟ್ಟು ತೆಗೆದ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಇದರದ್ದು. ಈ ಥರ ಹಿಂಡಿ ಇಟ್ಕೋಬೇಕು. ಫುಲ್ ಹಿಂಡ್ಬೇಕಂತ ಏನಿಲ್ಲ, ನಾರ್ಮಲ್ ಹಿಂಡಿದ್ರು ಓಕೆ. ಆಗ ಅದರದ್ದು ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ. ಈಗ ರೆಡಿ ಇದೆ ಪೂಜಾ. ಸಾಂಬಾರು ಮತ್ತು ಸೊಪ್ಪು ಎರಡು ಹೆಂಗಿದೆ ಟೇಸ್ಟ್ ಮಾಡಿ ಹೇಳು.
ಚೆನ್ನಾಗಿದೆ ಅಮ್ಮ, thank you.
Thank you. ನೀವು ಮಾಡಿ ಊಟ ಮಾಡಿ, ತುಂಬ ತಂಪು ಇದು, ಚೆನ್ನಾಗಿರುತ್ತೆ, ಮಾಡ್ಕೊಂಡು ಊಟ ಮಾಡಿ.